ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಂಐ ವಿರುದ್ಧ ಸಿಎಸ್ಕೆ ಅದ್ಭುತವಾದ ಜಯ ಗಳಿಸಿದೆ. ಹಾಗೂ ಎಂಐ ತಂಡಕ್ಕೆ ಮೊದಲ ಬಾರಿಗೆ ಡೆಬ್ಯೂ ಮಾಡಿದ Vignesh Puttur ಅವರು ಹೇಳಿದ್ದೇನು ಗೊತ್ತಾ? ಇದರೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಗೆ ಒಂದು ಲೈಕ್ ನ ಮಾಡಿ. ಮೊದಲು ಬ್ಯಾಟಿಂಗ್ ಮಾಡಿದಂತ ಎಂಐ ಸಿಎಸ್ಕೆ ಬೌಲಿಂಗ್ ಗೆ ಕಂಪ್ಲೀಟ್ಲಿ ಡಾಮಿನೇಟ್ ಆಗಿತ್ತು. ಓಪನರ್ ಆಗಿ ಬಂದ ರೋಹಿತ್ ಶರ್ಮಾ ಅವರ ಕಡೆಯಿಂದ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. ಆಡಿದಂತ ನಾಲ್ಕು ಬಾಲ್ಗಳಲ್ಲಿ ಜೀರೋ ಹೊಡೆದು ಖಲೀಲ್ ಅಹಮದ್ ಅವರಿಗೆ ಔಟ್ ಆದ್ರು. ಇನ್ನು ರಿಕಲ್ಸನ್ ಅವರು ಆಡಿದಂತ ಏಳು ಬಾಲ್ಗಳಲ್ಲಿ ಹದಿಮೂರು ರನ್ ಕಲೆ ಹಾಕಿ ಖಲೀಲ್ ಅಹಮದ್ ಅವರಿಗೆ ಔಟ್ ಆದ್ರು. ಇನ್ನು will Jacks ಕಡೆಯಿಂದನೂ ಅಷ್ಟೇನು ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ. ಆಡಿದಂತ ಏಳು ಬಾಲ್ಗಳಲ್ಲಿ ಹನ್ನೊಂದು ರನ್ ಕಲೆ ಹಾಕಿ ರಚಿನ್ ರವೀಂದ್ರ ಅವರಿಗೆ ಔಟ್ ಆದ್ರು. ಇನ್ನು ಸೂರ್ಯಕುಮಾರ್ ಯಾದವ್ ಕಡೆಯಿಂದ ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಆಡಿದಂತ ಇಪ್ಪತ್ತಾರು ಬಾಲ್ಗಳಲ್ಲಿ ಇಪ್ಪತ್ತೊಂಬತ್ತು ರನ್ ಕಲೆ ಹಾಕಿ ನೂರ್ ಅಹಮದ್ ಅವರಿಗೆ ಔಟ್ ಆದ್ರು. ಇನ್ನು ತಿಲಕ್ ವರ್ಮಾ ಕಡೆಯಿಂದ ಸ್ವಲ್ಪ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಬಂತು ಅಂತ ಹೇಳ್ತೀನಿ. ಆಡಿದಂತ ಇಪ್ಪತ್ತೈದು ಬಾಲ್ಗಳಲ್ಲಿ ಮೂವತ್ತೊಂದು ರನ್ ಕಲೆ ಹಾಕಿ ಔಟ್ ಆದ್ರು. ಇನ್ನು ಮಿಸ್ ಅವರು ಆಡಿದಂತ ಒಂಬತ್ತು ಬಾಲ್ಗಳಲ್ಲಿ ಮೂರು ರನ್ ಕಲೆ ಹಾಕಿ ಔಟ್ ಆದ್ರೆ, ನಮನ್ ಧೀರ್ ಅವರು ಆಡಿದಂತ ಹನ್ನೆರಡು ಬಾಲ್ಗಳಲ್ಲಿ ಹದಿನೇಳು ರನ್ ಕಲೆ ಹಾಕಿ ನೂರ್ ಅಹಮದ್ ಅವರಿಗೆ ಔಟ್ ಆದ್ರು. ಇನ್ನು ಲಾಸ್ಟ್ ಮೂಮೆಂಟ್ ನಲ್ಲಿ ಬಂದ ದೀಪಕ್ ಚಹರ್ ಅವರ ಕಡೆಯಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಆಡಿದಂತ ಹದಿನೈದು ಬಾಲ್ಗಳಲ್ಲಿ ಇಪ್ಪತ್ತೆಂಟು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. Also C S K bowling ಗೆ ಕಂಪ್ಲೀಟ್ಲಿ ಡಾಮಿನೇಟ್ ಆಯ್ತು ಎಂಐ. ಎಂಐ ಇಪ್ಪತ್ತು ಓವರ್ಗಳಲ್ಲಿ ನೂರ ಐವತ್ತೈದು ರನ್ ಕಲೆ ಹಾಕಿ ಒಂಬತ್ತು ವಿಕೆಟ್ ಕಳೆದುಕೊಂಡು ಸಿಎಸ್ಕೆ ಗೆ ನೂರ ಐವತ್ತಾರು ರನ್ ಟಾರ್ಗೆಟ್ ಕೊಟ್ಟಿತ್ತು. ನಂತರ ಚೇಸ್ ಮಾಡಲು ಬಂದ ಸಿಎಸ್ಕೆ ಸಖತ್ತಾಗಿ ಡಾಮಿನೇಟಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಬ್ಯಾಟಿಂಗ್ ನಲ್ಲಿ. ಟಾಪ್ ಆರ್ಡರ್ ನಲ್ಲಿ ಬಂದ ರಚಿನ್ ರವೀಂದ್ರ ಅವರು ಸೂಪರ್ ಆಗಿ ಆಡಿದ್ರು. ಆಡಿದಂತ ನಲವತ್ತೈದು ಬಾಲ್ಗಳಲ್ಲಿ ಅರವತ್ತೈದು ರನ್ ಕಲೆ ಹಾಕಿ not out ಆಗಿ ಕೂಡ ಉಳಿದ್ರು. ಗಾಯಕ್ವಾಡ್ ಅವರ ಕಡೆಯಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು. ಆಡಿದಂತ ಇಪ್ಪತ್ತಾರು ಬಾಲ್ಗಳಲ್ಲಿ ಐವತ್ಮೂರು ರನ್ ಕಲೆ ಹಾಕಿ Vignesh Puttur ಅವರಿಗೆ ಔಟ್ ಆದ್ರು. Vignesh Puttur ಅವರು ಅದ್ಭುತವಾಗಿ ಆಡಿದ್ದಾರೆ. ಸಖತ್ತಾಗಿ ಬೌಲಿಂಗ್ ಮಾಡಿದ್ರು ಮಾತ್ರ. ಇನ್ನು ದುಬೆ ಅವರು ಆಡಿದಂತ ಏಳು ಬಾಲ್ಗಳಲ್ಲಿ ಒಂಬತ್ತು ರನ್ ಕಲೆ ಹಾಕಿ Vignesh Puttur ಅವರಿಗೆ ಔಟ್ ಆದ್ರು. ಹಾಗೂ ಜಡೇಜಾ ಅವರು ಆಡಿದಂತ ಹದಿನೆಂಟು ಬಾಲ್ಗಳಲ್ಲಿ ಹದಿನೇಳು ರನ್ ಕಲೆ ಹಾಕಿ ಔಟ್ ಆದ್ರು. Vignesh Puttur ಅವರು ಫಸ್ಟ್ ಟೈಮ್ ಡೆಬ್ಯೂ ಮಾಡಿದ್ದಾರೆ ಎಂಐ ತಂಡಕ್ಕೆ. ಸೂಪರ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ರು. ಆದ್ರೂ ಕೂಡ ಎಂಐ ತಂಡ ಗೆಲ್ಲಿಲ್ಲ. C S K also win ಆಯ್ತು ಕೂಡ. ನಂತರ ಹ್ಯಾಂಡ್ ಶೇಕ್ ಮಾಡಲು ಬಂದ ಧೋನಿ ನನ್ನ ಬಗ್ಗೆ ಈ ರೀತಿ ಹೇಳಿದ್ರು ಅಂತ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ Vignesh Puttur ಅವರು ಹೇಳಿದ್ದಾರೆ. Vignesh Puttur ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಈ ಪರ್ಫಾರ್ಮೆನ್ಸ್ ನನಗೆ ತುಂಬಾ ಖುಷಿ ಕೊಡ್ತು. ಆದ್ರೆ ನಿರಾಸೆ ತರಿಸಿದ್ದು ನಮ್ಮ ಈ ಮ್ಯಾಚ್ ವಿನ್ ಆಗಕ್ಕೆ ಆಗ್ಲಿಲ್ಲ. ನನ್ನ ಮುಖದಲ್ಲಿ ಸ್ವಲ್ಪ ನಿರಾಸೆ ಇತ್ತು. ನನಗೆ ಸ್ವಲ್ಪ ಆಶ್ಚರ್ಯ ಕೂಡ ಆಯ್ತು. ನಾನು ಧೋನಿ ಅವರ ಫ್ಯಾನ್. ಆದ್ರೆ ಈಗ ಧೋನಿ ನನ್ನ ಮುಂದೆ ಇದ್ರು. ಧೋನಿ ನನಗೆ ಹೇಳಿದ್ರು, ನೀವು ಅದ್ಭುತವಾಗಿ ಆಡಿದ್ರು ಅಂತ ಧೋನಿ ಅವರು ಹೇಳಿದ್ರು. ಮೊದಲ ಮ್ಯಾಚ್ ನಲ್ಲಿ ಈ ರೀತಿ ಪರ್ಫಾರ್ಮೆನ್ಸ್ ಕೊಡುದು ಸುಲಭವಲ್ಲ ಅಂತ Vignesh Puttur ಅವರು ಹೇಳಿದ್ದಾರೆ. ನಂತರ ಮಾತು ಮುಂದುವರಿಸಿದ Vignesh Puttur ಅವರು ಈ ರೀತಿ ಹೇಳಿದ್ದಾರೆ ನೋಡಿ. ಮತ್ತೆ ನಾನು ಧೋನಿ ಅವರಿಗೆ thank you ಹೇಳಿದ್ದೆ ಅಂತ Vignesh Puttur ಅವರು ಹೇಳಿದ್ದಾರೆ. Vignesh Puttur ಅವರ ಮಾತಿನ ಬಗ್ಗೆ ನಿಮ್ಗೆ ಅನಿಸುತ್ತೆ ಅಂತ ಕಾಮೆಂಟ್ ನಲ್ಲಿ ತಿಳಿಸಿ.